ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು ಮನು ಸಿ. ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮತ್ತು ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಈ ವಿಡಿಯೋನ ಎಜುಕೇಷನ್ ಪರ್ಪಸ್ಗೋಸ್ಕರ ಮತ್ತು ಉದ್ಯೋಗ ಮಾಹಿತಿಗೋಸ್ಕರ ಈ ವಿಡಿಯೋನ ಮಾಡಲಾಗಿದೆ. ಕೆಕೆಆರ್‌ಟಿಸಿದು ಏನು ನಿರ್ವಾಹಕ ಹುದ್ದೆಗೆ ಕಾಲ್ಫಾರ್ಮ್ ಆಗಿತ್ತು, ಅದು ಲಾಸ್ಟ್ ಡೇಟು ಮುಗಿದೋಗಿತ್ತು. ಆದರೆ ಈಗ ಎಕ್ಸಾಮ್ ಡೇಟನ್ನು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಯಾವಾಗ ಅಂತೇಳಿದ್ರೆ ಫೆಬ್ರವರಿ 22, 2026 ಭಾನುವಾರ ಬೀಳ್ತದೆ. ಒಂದು ಅದನ್ನು ಸ್ಕ್ರೀನ್ ಮೇಲೆ ಹಾಕ್ತೀನಿ, ನೀವು ನೋಡ್ಕೋಬೋದು. ಆ ಡೇಟಲ್ಲಿ ನಿಮಗೆ ಅಂದರೆ 22ನೇ ತಾರೀಕು ಎರಡನೇ ತಿಂಗಳು ಮತ್ತು 2026ನೇ ತಾರೀಕು ನಿಗದಿತಪಡಿಸಿದ್ದಾರೆ. ಮಧ್ಯಾಹ್ನ ಮೇಲೆ ಇರ್ತದೆ, 4:30 ಗಂಟೆ ಇರ್ತದೆ ಎರಡು ಸಬ್ಜೆಕ್ಟು. ಅವು ಯಾವ ಸಬ್ಜೆಕ್ಟು ಅಂತ ಸಂಪೂರ್ಣವಾಗಿ ಈ ಸ್ಕ್ರೀನ್ ಮೇಲೆ ನಿಮಗೆ ಹಾಕಿರ್ತೀನಿ. ಹಾಗಾಗಿ ಅಭ್ಯರ್ಥಿಗಳು ಏನು ಅಂದರೆ ಟೈಮ್ ಇರೋದ್ರಿಂದ ಸ್ಟಡಿ ಮಾಡೋಕ್ಕೆ ಭಾಳ ಅನುಕೂಲ ಆಯ್ತದೆ. ಜೊತೆಗೆ ನೀವು ಸ್ಕೋರ್ ಮಾಡಬೇಕು ಅಂತೇಳಿದ್ರೆ ಕಾಂಪಿಟೇಷನ್ ಜಾಸ್ತಿ ಇರೋದ್ರಿಂದ ದಯಮಾಡಿ ನೀವು ಜಾಸ್ತಿ ಒಂದು ಸ್ವಲ್ಪ ಪ್ರಿಪೇರ್ ಆದರೆ ಒಳ್ಳೆಯದು ಅಂತ ನಾನು ತಿಳಿಸ್ತಾ ಇದ್ದೀನಿ. ಯಾಕೆ ಅಂತೇಳಿದರೆ ಇನ್ನೂ ಟೈಮು 2026 ಫೆಬ್ರವರಿ 22ನೇ ತಾರೀಕಂಟ ಟೈಮ್ ಇರೋದ್ರಿಂದ, ಹಾಗಾಗಿ ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡೋದ್ರಿಂದ ಮುಂದಾಗೆ ನೀವು ಪ್ರಿಪೇರ್ ಆದರೂ ಭಾಳ ಅನುಕೂಲ ಅಂತಲೇ ಸ್ಕ್ರೀನ್ ಮೇಲೆ ನಾನು ನಿಮಗೆ ತೋರಿಸ್ತೀನಿ. ಆ ಡೇಟಲ್ಲಿ ಏನೇನು ಮತ್ತು ಅದ ಏನು ಪಾಲಿಸಿನ ಏನೇನು ಮಾಡ್ತಾರೆ ಅನ್ನೋದನ್ನ ಕಂಪ್ಲೀಟಾಗಿ ವಿಡಿಯೋದಲ್ಲಿ ನೋಡಿ. ಜೊತೆಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮತ್ತು ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ. ಧನ್ಯವಾದ.